ಇವತ್ತಿನ ಈ ಒಂದು ವಿಡಿಯೋ ಒಳಗೆ ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ದೊಳಗೆ ಒಂದು ಹೊಸ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿದಾನ. ಇಲ್ಲಿ ನೋಡ್ಬೋದು ನೀವು, ಹುದ್ದೆ ಹೆಸರು, ವಿವಿಧ ಹುದ್ದೆಗಳನ್ನು ಕೊಟ್ಟಾನ. ಮತ್ತು ಒಟ್ಟು ಹುದ್ದೆಗಳು ಟೋಟಲ್ ನಾಲ್ಕು ಹುದ್ದೆಗಳದಾವ. ಮತ್ತು ಇದು ಕಂಪಲ್ಸರಿ ಆನ್ಲೈನ್ ಮುಖಾಂತರ ಐತಿ. ಮತ್ತು ಉದ್ಯೋಗ ಸ್ಥಳ ಉಡುಪಿ, ಕರ್ನಾಟಕದಾಗ. ಕರ್ನಾಟಕದ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಇದು. ಕರ್ನಾಟಕದೊಳಗೆ ಉಡುಪಿ ಒಳಗೆ ಅಷ್ಟೇ ಇದು ಜಾಬ್ ಲೊಕೇಶನ್ ಐತಿ. ನೆಕ್ಸ್ಟ್ ಹುದ್ದೆಗಳ ವಿವರಗಳನ್ನ ನೀವು ನೋಡೋದಾದ್ರೆ, ಸಹಾಯಕ ವ್ಯವಸ್ಥಾಪಕ ವಿದ್ಯುತ್ ಎರಡು ಪೋಸ್ಟ್ ಅದಾವ. ಸಹಾಯಕ ವ್ಯವಸ್ಥಾಪಕ ಯಾಂತ್ರಿಕ ಟೋಟಲ್ ಎರಡು ಪೋಸ್ಟ್ ಅದಾವ. ವಿದ್ಯಾರ್ಥಿನ ನೀವು ನೋಡೋದಾದ್ರೆ ಇಲ್ಲಿ ಅಭ್ಯರ್ಥಿಗಳ ಅರ್ಜಿ ಸಲ್ಲಿಸಲು ಬಯಸುವ ಅಭ್ಯರ್ಥಿಗಳು ಎಲೆಕ್ಟ್ರಿಕ್ ಇಂಜಿನಿಯರಿಂಗ್ ಪದವಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಹೊಂದಿರಬೇಕು ಕಂಪಲ್ಸರಿ. ವಯೋಮಿತಿಯನ್ನು ನೀವು ನೋಡೋದಾದ್ರೆ ಗರಿಷ್ಠ ವಯೋಮಿತಿ ಮೂವತ್ತು ವರ್ಷಗಳವರೆಗೂ ವಯೋಮಿತಿ ಸಡಿಲಿಕೆ ಇಟ್ಟಾನ. ಮತ್ತು O B C, S C, S T ಅಭ್ಯರ್ಥಿಗಳಿಗೆ, ಅವರಿಗೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಒಳಗೆ ವಯೋ ವಯೋಮಿತಿ ಸಡಿಲಿಕೆ ಇಟ್ಟಾನ. ಅರ್ಜಿ ಶುಲ್ಕವನ್ನು ನೀವು ನೋಡೋದಾದ್ರೆ ಇಲ್ಲಿ ಎಸ್ ಸಿ, ಎಸ್ ಟಿ, ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕವಿಲ್ಲ. ಮತ್ತು ಇತರೆ ಎಲ್ಲ ಅಭ್ಯರ್ಥಿಗಳಿಗೆ ನಾಲ್ಕುನೂರು ರೂಪಾಯಿವರೆಗೂ ಅರ್ಜಿ ಶುಲ್ಕವನ್ನು ಇಟ್ಟಾನ. ಆಯ್ಕೆ ವಿಧಾನ ನೀವು ನೋಡೋದಾದ್ರೆ ಇಲ್ಲಿ ವಸ್ತುನಿಷ್ಠ ಮಾದರಿ ಪರೀಕ್ಷೆ ಮತ್ತು ವೈಯಕ್ತಿಕ ಸಂದರ್ಶನ ಇರ್ತೈತಿ, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಇರ್ತೈತಿ. ಪ್ರಮುಖ ದಿನಾಂಕಗಳನ್ನ ನೀವು ನೋಡೋದಾದ್ರೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮಾರ್ಚ್ ನಾಲ್ಕರಿಂದ ಮಾರ್ಚ್ ಇಪ್ಪತ್ತ್ನಾಲ್ಕುವರೆಗೆ ಇದನ್ನು ಟೈಮಿಂಗ್ ಕೊಟ್ಟಾನ. ಒಟ್ಟು ಟೋಟಲ್ ಇಪ್ಪತ್ತು ದಿನ ಟೈಮಿಂಗ್ ಐತಿ. ಅದ್ರೊಳಗೆ ನೀವು ಅಪ್ಲಿ ಅಪ್ಲಿಕೇಶನ್ ಹಾಕಬೇಕು. ಮತ್ತು ಇದ್ರದ್ದು ಅಫಿಷಿಯಲ್ ನೋಟಿಫಿಕೇಷನ್ ಬೇಕಾಗಿತ್ತಂದ್ರೆ ತಳಗ ನಮ್ಮ ಟೆಲಿಗ್ರಾಮ್ ಲಿಂಕ್ ಐತಿ, ಅಲ್ಲಿ ಬಂದು ಜಾಯ್ನ್ ಆಗ್ರಿ. ನಿಮ್ಗೆ ಅಲ್ಲಿ ಈ ಥರದ ಅಫಿಷಿಯಲ್ ನೋಟಿಫಿಕೇಷನ್ ಸಿಗ್ತೈತಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.